ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭೂಮಿಯ ಮೇಲೆ ಯಾವ ಜೀವಿಯ ಸಂಖ್ಯೆ ಅತಿ ಹೆಚ್ಚು ಇದೆ? ಆಪ್ಷನ್ಸ್: ನೊಣಗಳು, ಸೊಳ್ಳೆಗಳು, ಹಾವುಗಳು, ಮನುಷ್ಯರು. ಸರಿಯಾದ ಉತ್ತರ ಸೊಳ್ಳೆಗಳು. ಕರ್ನಾಟಕದ ನೃತ್ಯ ಯಾವುದು? ಆಪ್ಷನ್ಸ್: ಕೂಚಿಪುಡಿ, ಡಿಸ್ಕೋ, ಯಕ್ಷಗಾನ, ಭರತನಾಟ್ಯ. ಸರಿಯಾದ ಉತ್ತರ ಯಕ್ಷಗಾನ. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಆಪ್ಷನ್ಸ್: 26, 28, 19, 29. ಸರಿಯಾದ ಉತ್ತರ 28. ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಆಪ್ಷನ್ಸ್: ಪದ್ಮಭೂಷಣ, ಡಾಕ್ಟರೇಟ್, ಭಾರತರತ್ನ, ಖೇಲ್ ರತ್ನ. ಸರಿಯಾದ ಉತ್ತರ ಭಾರತರತ್ನ. ನೋಟಿನಲ್ಲಿ ಗಾಂಧೀಜಿಗಿಂತ ಮೊದಲು ಯಾವ ಫೋಟೋ ಇತ್ತು? ಆಪ್ಷನ್ಸ್: ಬಸವಣ್ಣ, ಶಿವಾಜಿ, ಸ್ವಾಮಿ ವಿವೇಕಾನಂದ, ಅಶೋಕ ಸ್ತಂಭ. ಸರಿಯಾದ ಉತ್ತರ ಅಶೋಕ ಸ್ತಂಭ.